ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ವಿರಾಟ್ ಅಯ್ಯರ್ ಅಬ್ಬರಕ್ಕೆ ತತ್ತರಿಸಿತು ಪಾಕಿಸ್ತಾನ. ಮತ್ತು ಇಲ್ಲಿದೆ ನೋಡಿ ಪಂದ್ಯದ ಸಂಪೂರ್ಣ ಹೈಲೈಟ್ಸ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು, ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಆದ ಕಾರಣ ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ. ಆದರೆ ಅದಕ್ಕೂ ಮುನ್ನ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ವಿಡಿಯೋ ನೋಡುತ್ತಿದ್ದರೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ ಮತ್ತು ಇಂತಹ ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೌದು, 242 ರನ್ಗಳ ಸುಲಭದ ಗುರಿ ಬೆನ್ನಟ್ಟಿದ ಟೀಮ್ ಇಂಡಿಯಾದ ಓಪನರ್ಸ್ ಅಗ್ರೆಸಿವ್ ಆಟಕ್ಕೆ ಮುಂದಾದರು. ಈ ವೇಳೆ ನಾಯಕ ರೋಹಿತ್ ಶರ್ಮಾ ವಿಕೆಟ್ ಕಳೆದುಕೊಂಡಿತು. ನಂತರ ಯಾವುದೇ ಕೆಟ್ಟ ಹೊಡೆತಕ್ಕೆ ಆಸ್ಪದ ಕೊಡದೆ ಸುಲಭವಾಗಿ ಚೇಸ್ ಮಾಡಿತು. ಈ ವರ್ಷ ಗೋಲ್ಡನ್ ಫಾರ್ಮ್ನಲ್ಲಿರುವ ಶುಭಮನ್ ಗಿಲ್ ಜೊತೆಗೂಡಿ ಚೇಸಿಂಗ್ ಮಾಸ್ಟರ್ ವಿರಾಟ್ ಕೊಹ್ಲಿ ಎರಡನೇ ವಿಕೆಟ್ ಜೊತೆಯಾಟದ 75 ಎಸೆತಗಳಲ್ಲಿ 69 ರನ್ ಸೇರಿಸಿದರು. ಉತ್ತಮವಾಗಿ ಆಡುತ್ತಿದ್ದ ಗಿಲ್ 52 ಎಸೆತಗಳಲ್ಲಿ 7 ಬೌಂಡರಿ ಸಹಿತ 46 ರನ್ ಗಳಿಸಿ ಅಬ್ರಾರ್ ಅಹ್ಮದ್ ಬೌಲಿಂಗ್ನಲ್ಲಿ ಬೋಲ್ಡ್ ಆದರು. ಇನ್ನು 4 ರನ್ ಹೊಡೆದಿದ್ದರೆ ಗಿಲ್ ಈ ವರ್ಷ ಎಲ್ಲಾ ಪಂದ್ಯಗಳಲ್ಲಿ 50+ ರನ್ ಗಳಿಸಿದ ದಾಖಲೆಗೆ ಪಾತ್ರರಾಗುತ್ತಿದ್ದರು. ಗಿಲ್ ನಂತರ ಬಂದ ಶ್ರೇಯಸ್ ಅಯ್ಯರ್ ಕೊಹ್ಲಿ ಜೊತೆಗೂಡಿ ಮೂರನೇ ವಿಕೆಟ್ಗೆ 114 ರನ್ಗಳ ಜೊತೆಯಾಟ ನೀಡಿ ಪಂದ್ಯವನ್ನು ಸಂಪೂರ್ಣ ಭಾರತದ ಪರ ತಿರುಗಿಸಿದರು. ಸದಾ ಅಗ್ರೆಸಿವ್ ಆಗಿ ಆಡುವ ಅಯ್ಯರ್ ಇಂದು ತುಂಬಾ ತಾಳ್ಮೆಯಾಗಿ ಬ್ಯಾಟ್ ಬೀಸಿದರು. 67 ಎಸೆತಗಳಲ್ಲಿ 5 ಬೌಂಡರಿ 1 ಸಿಕ್ಸ್ ಸಹಿತ 56 ರನ್ ಗಳಿಸಿ ಪಾರ್ಟ್ ಟೈಮ್ ಬೌಲರ್ ಖುಷ್ದಿಲ್ ಶಾ ಬೌಲಿಂಗ್ನಲ್ಲಿ ಇಮಾಮ್ ಉಲ್ ಹಕ್ಗೆ ಕ್ಯಾಚ್ ನೀಡಿ ಔಟಾದರು. ನಂತರ ಬಂದ ಹಾರ್ದಿಕ್ ಪಾಂಡ್ಯ 8 ರನ್ಗಳಿಗೆ ಔಟಾದರು. ಇನ್ನು ಗೆಲುವಿಗೆ 17 ರನ್ ಬೇಕಿದ್ದ ಸಂದರ್ಭದಲ್ಲಿ ಕೊಹ್ಲಿ ಶತಕ ಸಿಡಿಸಲು 13 ರನ್ ಅಗತ್ಯವಿತ್ತು. ಶಾಹೀನ್ ಅಫ್ರಿದಿ ಎಸೆತದ 42ನೇ ಓವರ್ನಲ್ಲಿ ಅಕ್ಷರ್ ಹಾಗೂ ಕೊಹ್ಲಿ ಮೊದಲೆರಡು ಎಸೆತಗಳಲ್ಲಿ ಸಿಂಗಲ್ ತೆಗೆದುಕೊಂಡಿದ್ದರು. ಮೂರನೇ ಎಸೆತದ ವೈಡ್ ಆದರೂ ಅಕ್ಷರ್ ಪಟೇಲ್ ಸಿಂಗಲ್ ತೆಗೆದುಕೊಟ್ಟರು. ಗೆಲುವಿಗೆ 14 ರನ್ ಬೇಕಿತ್ತು. ಶಾಹೀನ್ ಮತ್ತೂಂದು ವೈಡ್ ಎಸೆದರು. ಈ ಸಂದರ್ಭದಲ್ಲಿ ಕೊಹ್ಲಿ ಶತಕ ತಪ್ಪಿಸಲು ಈ ರೀತಿ ಮಾಡುತ್ತಿರಬಹುದು ಎಂಬ ಸನ್ನಿವೇಶ ಉಂಟಾಗಿತ್ತು. ಗೆಲುವಿಗೆ 13 ರನ್ ಬೇಕಿದ್ದ ಸಂದರ್ಭದಲ್ಲಿ ಮೂರನೇ ಎಸೆತದಲ್ಲಿ ಕೊಹ್ಲಿ 2 ರನ್ ತೆಗೆದುಕೊಂಡರು. ನಂತರದ ಎಸೆತವನ್ನು ಶಾಹೀನ್ ಮತ್ತೆ ವೈಡ್ ಎಸೆದರು. ಆಗ ಕೊಹ್ಲಿ ಶತಕ ಹತ್ತು ಗೆಲುವಿಗೆ 7 ರನ್ ಅಗತ್ಯವಿತ್ತು. 4 ಮತ್ತು 5ನೇ ಎಸೆತದಲ್ಲಿ ತಲಾ 2 ರನ್ ಹಾಗೂ ಕೊನೆಯ ಎಸೆತದಲ್ಲಿ 1 ರನ್ ತೆಗೆದುಕೊಂಡರು. 42ನೇ ಮುಗಿದಾಗ ಕೊಹ್ಲಿ ಸ್ಕೋರ್ 95 ರನ್ ಗಳಿಸಿದರು. ಇನ್ನು ಗೆಲುವಿಗೆ 4 ರನ್ ಹಾಗೂ ಕೊಹ್ಲಿ ಶತಕಕ್ಕೆ 5 ರನ್ ಬೇಕಿತ್ತು. ಮೊದಲೆರಡು ಎಸೆತಗಳಲ್ಲಿ ತಲಾ 1 ರನ್ ಬಂದಿತ್ತು. ಗೆಲುವಿಗೆ 2 ರನ್ ಬೇಕಿದ್ದ ಸಂದರ್ಭದಲ್ಲಿ ಕೊಹ್ಲಿ ಬೌಂಡರಿ ಬಾರಿಸಿ ಭಾರತಕ್ಕೆ ಗೆಲುವು ತಂದುಕೊಟ್ಟರು. ತಮ್ಮ 51ನೇ ಶತಕವನ್ನು ಪೂರ್ಣಗೊಳಿಸಿದರು. ಇನ್ನು ಭಾರತ ಪರ ಕುಲ್ದೀಪ್ ಯಾದವ್ 3 ವಿಕೆಟ್ ಪಡೆದಿದ್ದರು. ಹಾರ್ದಿಕ್ ಪಾಂಡ್ಯ 31 ರನ್ ನೀಡಿ 2 ವಿಕೆಟ್ ಪಡೆದಿದ್ದರು. ಹರ್ಷಿತ್ ರಾಣಾ 30 ರನ್ ನೀಡಿ 1 ವಿಕೆಟ್ ಪಡೆದಿದ್ದರು. ಜಡೇಜಾ 40 ರನ್ ನೀಡಿ 1 ವಿಕೆಟ್ ಪಡೆದು ಮಿಂಚಿದರು. ಧನ್ಯವಾದಗಳು ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಇಂಥ ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಹಂಗೆ ನಿಮ್ಮ ದೋಸ್ತರಿಗೆ ವಿಡಿಯೋ ಶೇರ್ ಮಾಡಿರಿ. ನಮಸ್ಕಾರ.